ನಿಮ್ಮ ಕನಸುಗಳು, ಗುರಿಗಳು, ಮಹತ್ವಾಕಾಂಕ್ಷೆಗಳು ಇವುಗಳಿಗೆ ನೀವು ಸ್ವಲ್ಪ ಜಾಸ್ತಿ ಸಮಯ ಕೊಡೋದು ಒಳ್ಳೆಯದು. ನಿಜಕ್ಕೂ ಇವು ನಿಮಗೆ ಮುಖ್ಯನಾ ಅಂತ ನೋಡಿ. ಇಪ್ಪತ್ತೈದು ಐವತ್ತು ವರ್ಷಗಳಾದ ಮೇಲೂ ಮರಣಶಯ್ಯೆಯಲ್ಲಿದ್ದಾಗ ಕೂಡ ಅವು ನಿಮಗೆ ಅಮೂಲ್ಯವಾದ್ದ ಅಂತ ನೀವದನ್ನು ನೋಡಬೇಕು. ಹಾಗಾಗಿ ನಿಮ್ಮ ವಯಸ್ಸಿನವರು ಯಾರೇ ಆಗಲಿ ಜೀವನದ ಗುರಿಗಳನ್ನು ನಿಶ್ಚಯಿಸಿಕೊಳ್ಳಬೇಕು ಅಂದರೆ ಸುತ್ತಲಿನ ಎಲ್ಲ ಪ್ರಭಾವಗಳಿಂದ ಬ್ರೇಕ್ ತಗೊಳ್ಳೋದು ಒಳ್ಳೆಯದು. ಸಮಾಜದ, ಕುಟುಂಬದ ಇತರೆ ಪ್ರಭಾವಗಳಿಂದ ಹೊರಕ್ಕೆ ಬಂದು ಎಲ್ಲಾದರೂ, ಅದಕ್ಕೆ ಆಶ್ರಮ, ಅವುಗಳಿಂದ ಹೊರಬಂದು ಕೂತು ಧ್ಯಾನ ಮಾಡಿ ನಿಮ್ಮೊಳಗೆ ಒಂದು ಮಟ್ಟದ ಸ್ಪಷ್ಟತೆ ಮತ್ತು ಸಂತೋಷವನ್ನು ತಂದುಕೊಳ್ಳಿ. ತುಂಬಾ ಸಂತೋಷವಾಗಿದ್ದಾಗ, ಸ್ಪಷ್ಟವಾಗಿದ್ದಾಗ ನೀವು ನಿರ್ಧರಿಸಬೇಕು. ಗುರಿಗಳನ್ನು ಅವಸರದಲ್ಲಿ ನಿರ್ಧರಿಸೋದಲ್ಲ.